ಇಂಡಿ ಜಿಲ್ಲಾ ಮಾಡಬೇಕೆಂದು ಸಮಸ್ತ ಮಠಾಧೀಶರ ಒಕ್ಕೂಟದ ಕೂಗು. ಇಂಡಿ ಜಿಲ್ಲೆ ಮಾಡಲು ನಾವು ಸಮಸ್ತ ಜನರ ಜೊತೆಗೂಡಿ ಯಾವುದೇ ಭೇದ ಭಾವ ಇಲ್ಲದೆ ರೋಡಿಗಿಳಿದು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೇವೆ ಎಂದು ಐವತ್ತೊಂದಕ್ಕೂ ಹೆಚ್ಚು ಮಠಾಧೀಶರ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ತಮ್ಮ ಹಕ್ಕೊತ್ತಾಯ ಮಂಡಿಸಿ ಅನೇಕ ಶ್ರೀಗಳು ಮಾತನಾಡಿದರು. ಇಂಡಿ ಜಿಲ್ಲೆ ಆಗಬೇಕೆಂದು ಆಗ್ರಹಿಸಿ ಆಲ್ಮೇಲ್, ಇಂಡಿ ಮತ್ತು ಚಡಚಣ ಭಾಗದ ಐವತ್ತೊಂದಕ್ಕೂ ಹೆಚ್ಚು ಮಠಾಧೀಶರು ಸಭೆ ಸೇರಿ ಜಿಲ್ಲಾ ಮಾಡುವ ಕುರಿತು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಚಿಂತನೆ ನಡೆಸಿದರು. ಸಭೆಯಲ್ಲಿ ಮಾತನಾಡಿದ ಬಂಥನಾಳದ ಶ್ರೀ ವೃಷಭಲಿಂಗೇಶ್ವರ ಶ್ರೀಗಳು, ಮಠಾಧೀಶರು ಕೇವಲ ಧಾರ್ಮಿಕ ಕೆಲಸ ಮಾಡದೆ ಶೈಕ್ಷಣಿಕ, ಸಾಮಾಜಿಕ ಮತ್ತು ಇನ್ನಿತರ ರಂಗಗಳಲ್ಲೂ ಸೇವೆ ಸಲ್ಲಿಸುತ್ತಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಮಠಾಧೀಶರೆಲ್ಲರೂ ಇಂಡಿ ಜಿಲ್ಲಾ ಕೂಗಿಗೆ ರೂಪುರೇಷೆ ನಿರ್ಮಿಸಿ ಸಮಸ್ತ ಮಠಾಧೀಶರು ಒಕ್ಕೂಟದ ಕೂಗು ಮಾಡುವುದಾಗಿ ತಿಳಿಸಿದರು.
ಮುಂದೆ ಬರೋ ಪೀಳಿಗೆಗೆ ನಾವು ಸ್ವಲ್ಪ ದುಡಿಯಬೇಕು ಅನ್ನೋದು ನಮ್ದೆಲ್ಲ ಜವಾಬ್ದಾರಿ ಆಗ್ತದೆ. ಆ ನಿಟ್ಟಿನೊಳಗೆ ಎಲ್ಲ ಸ್ವಾಮಿಗಳು ಸೇರ್ಕೊಂಡು ಇವತ್ತೊಂದು ಒಮ್ಮತದ ನಿರ್ಧಾರ ಮಾಡ್ಕೊಂಡಿವಿ. ಇದಕ್ಕೆ ಯಾವುದೇ ರಕ್ಷ ರಾಜಕೀಯ ಇಲ್ಲ, ಯಾವುದೇ ಪಕ್ಷ ಪಂಗಡದ ಇದು ಇಲ್ಲ, ಯಾವುದೇ ರೀತಿಯ ನಮ್ಮ.
ಈ ನಮ್ಮ ಜಿಲ್ಲೆ ಮತ್ತು ಈ ನಮ್ದು ಈ ಗಡಿನಾಡು ಪ್ರದೇಶಗಳು ಯಾವುದೇ ಸರ್ಕಾರದ ವಿಶೇಷ ಅನುದಾನ ತಗೊಳಕ ಯೋಗ್ಯವಾಗಿರುವಂತಹ ಪ್ಲೇಸ್ಗಳದಾವು. ಆದ್ರೆ ಇವತ್ತು ಅವೆಲ್ಲ ಅಭಿವೃದ್ಧಿ ಮಾ ಯಾವುದೇ ರೀತಿ ಮಾಡ್ತಾರ ಅನ್ನೋ ಭರವಸೆಗಳು ನಮಗಿಲ್ಲ. ಆದ್ರೆ ಇವತ್ತೆಲ್ಲ ಮಠಾಧೀಶರ ಒಕ್ಕೂಟಿನ ಕೂಗು ಏನಿದೆ ಅಂತಂದ್ರೆ ಅದು ಬಿಜಾ ಇಂಡಿ ಒಂದು ಜಿಲ್ಲೆ ಆಗ್ಬೇಕು, ಈ ಪ್ರಾಂತದೊಳಗೆ ಬರುವಂತ.
ಪ್ರಶ್ನೆ ಇರ್ತಾವ. ಆದ್ರೆ ನಮ್ಮ ಜನರ ಕಾಳಜಿಯನ್ನು ಇವತ್ತು ನಾವು ಕೂಡ ಆ ಕಾಳಜಿಯನ್ನ, ಆ ಜವಾಬ್ದಾರಿನ ಹೊರಬೇಕಾಗಿರ್ತಕ್ಕಂಥ ನಮ್ಮೆಲ್ಲಾ ಮಠಾಧೀಶರ ಕರ್ತವ್ಯ ಅದ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಕೇವಲ ನಾವು ಮಠದೊಳಗೆ ಪೂಜೆ ಪುನಸ್ಕಾರಗಳನ್ನು ಮಾಡೋದಷ್ಟೇ ಅಲ್ಲ, ಅದರ ಜೊತೆಯೊಳಗೆ ನಮ್ಮ ಜನರ ಜೊತೆಯೊಳಗೆ ನಾವು ಹೆಗಲಿ ಕೊಟ್ಟು ಅವರ ಆಗಮಿಸಿದ್ದಾರೆ. ಆ ಒಂದು ಕೂಗ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಜನರಿಗೆ ಸ್ವಯಂ ಪ್ರೇರಿತವಾಗಿ ಇದರೊಳಗೆ ಪಾಲ್ಗೊಳ್ಳಿಕ್ಕೆ.
ಸಭೆಯಲ್ಲಿ ಅಥರ್ಗಾದ ಮುರುಘೇಂದ್ರ ಶಿವಾಚಾರ್ಯರು, ಗೋಳಸಾರದ ಅಭಿನವ ಪುಂಡಲೀಕ ಶ್ರೀಗಳು, ಚಡಚಣದ ಷಡಕ್ಷರಿ ಶ್ರೀಗಳು, ಜೈನಾಪುರದ ರೇಣುಕಾಚಾರ್ಯರು, ಇಂಚಗೇರಿಯ ರುದ್ರಮುನಿ ಶಿವಾಚಾರ್ಯರು, ರೋಡ್ಗಿಯ ಅಭಿನವ ಶಿವಲಿಂಗ ಶಿವಾಚಾರ್ಯರು, ಹಿರೇರೂಗಿಯ ಮಾತೋಶ್ರೀ ಸುಗಲಾದೇವಿ, ಕುಮಸಗಿಯ ಶಿವಾನಂದ ಹಿರೇಮಠದ ಶ್ರೀಗಳು, ಹಾಲಹಳ್ಳಿಯ ವಿಜಯ ಮಹಾಂತೇಶ ಶಿವಾಚಾರ್ಯರು ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಮಠಾಧೀಶರು ಪಾಲ್ಗೊಂಡಿದ್ದರು. ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.